ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟ ಆಗಿತ್ತು. ವರಕವಿ ಶ್ರೀ ಬೇಂದ್ರೆಯವರ ಕೈಯಲ್ಲಿ ಕೊಟ್ಟಂಥ ಗ್ರಂಥ. ಏನಾಗ್ತದೆ ಮುಂದಂದ್ರೆ, ಅವರು ಹಿರಿಯ ಹಿರಿಯ ಅಂದರೆ ಇದ್ದಂಥ ಹಿರಿಯ ಮಗ ಪಾಂಡುರಂಗ, ಅವನ ಲಗ್ನ ಆಗಿರ್ತದೆ, ಮೊಮ್ಮಕ್ಕಳು ಹುಡ್ತಾವ. ಪ್ರತಿಮಾ, ಪ್ರಭಾಕರ್, ಪುನರ್ವಸು ಮೊಮ್ಮಕ್ಕಳು ಮನೆ ತುಂಬ ಆಟ ಆಡ್ತಾ ಇರ್ತಾರೆ, ಸಂತೋಷವಾಗಿರ್ತದೆ ಬೇಂದ್ರೆ ಅವರಿಗೆ. ಮರಾಠಿಯಲ್ಲಿನೂ ಕವನಗಳನ್ನು ರಚಿಸ್ತಾರೆ. ಒಂದು ಇವರ ಕವನ ಮರಾಠಿದು ಪಠ್ಯಪುಸ್ತಕ ಆಗಿಬಿಡ್ತದಂತ. ಆಮೇಲೆ ಸಂವಾದ ಅಂತ ಹೆಸರಿನ ಒಂದು ಮರಾಠಿ ಪುಸ್ತಕ, ಅದು ಮಹಾರಾಷ್ಟ್ರದಲ್ಲಿ ಕೇಳ್ಕರ್ ಬಹುಮಾನವನ್ನು ಗೆಲ್ತದೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಆಮೇಲೆ ಮರಾಠಿ ಭಾಷೆಯ ಮಹಾಪುರುಷ ಬೇಂದ್ರೆ ಕನ್ನಡದಲ್ಲಿ ಎಷ್ಟೊಂದು ಪ್ರಬುದ್ಧರಾದರಲ್ಲ ಅಂತ ತಿಳ್ಕೊಂಡು ಮರಾಠಿಗರು ಒಂದು ಅವರಲ್ಲಿರೋ ಒಂದು ತಳಮಳ, ಇಟ್ಲ ಕನ್ನಡದವರಲ್ಲ ಇವನು, ಮರಾಠಿ ಮಾತೃಭಾಷೆ ಇದ್ದವು ನಮ್ಮ ಕನ್ನಡದಲ್ಲಿ ಎಷ್ಟು ದೊಡ್ಡ ಹೆಸರು ಮಾಡ್ಯಾನ ಅಂತೀವರು. ಎಲ್ಲರೂ ಒಂದು ಮಜಾ ಅನ್ನಿಸ್ತಿರ್ತದೆ ಎಲ್ಲರಿಗೂ. ಬೇಂದ್ರೆ ಹೇಳ್ತಾರಲ್ಲ, ಎರಡು ಭಾಷೆಗಳಲ್ಲಿ ದ್ವೇಷ ಹುಟ್ಟಬಾರದು, ಪ್ರೇಮವನ್ನು ಸಾಧಿಸಬೇಕು ಎಂಬುದೇ ಬೇಂದ್ರೆಯವರ ಜೀವನದ ಸಾಧನೆಯಾಗಿತ್ತು ಅಂತ. ಇನ್ನು ಒಬ್ಬ ಫಿನ್ಲ್ಯಾಂಡ್ ದೇಶದ ಒಬ್ಬ ಮಹಾಕ ಮಹಾಕವಿ, ಆತ ರಾಜದ್ರೋಹ ಅಂದರೆ ಸ್ವಾತಂತ್ರ್ಯಕ್ಕಾಗಿ ಆತನ ಗಲ್ಲು ಶಿಕ್ಷೆ ಆಗಿಬಿಡ್ತದೆ. ಆತ ಒಂದು ಕವನ ಬರೆದಿರ್ತಾನೆ. ಆ ಕವನವನ್ನು ಅದು ಎಲ್ಲೂ ಅದು ಇಂಗ್ಲೀಷ್ನೊಳಗೆ ಅನುವಾದ ಆಗಿರ್ತದೆ. ಇನ್ನು ಇಂಗ್ಲೀಷ್ನೊಳಗೆ ಅನುವಾದ ಆದ ಹೊತ್ತಿನಾಗ ಅದನ್ನು ಇವರು ಭಾಳ ದೀರ್ಘ ಕವನದು, ಆ ದೀರ್ಘ ಕವನವನ್ನು ಇವರು ಅನು ಕನ್ನಡದಲ್ಲಿ ಅನುವಾದ ಮಾಡಿಬಿಡ್ತಾರೆ. ಅದು ಇಂಗ್ಲೀಷ್ನೊಳಗೆ ನಿಕ್ ಟಾಕ್ವಿನ್ ನಂಬೋರು ಮಾಡಿರ್ತಾರೆ. ಇವ ಅದನ್ನು ಮಾ ಬರೆದವರು ಡಾಕ್ಟರ್ ಜೋಸ್ ರಿಜ್ವಾಲ್ಟ್ ಅನ್ನೋವ. ಅವ ಹದಿನೆಂಟುನೂರ ತೊಂಬತ್ತಾರಕ್ಕೆ ಅವನು ಗಲ್ ಶಿಕ್ಷೆ ಆಗ್ತದೆ, ಗಲ್ ಶಿಕ್ಷೆ. ಅದೇ ವರ್ಷ ಅವ್ರು ಬೇಂದ್ರೆಯವ್ರು ಹುಟ್ಟಿರ್ತಾರಲ್ಲ, ಅದಕ್ಕೆ ಅವ್ರು ಏನಂತಾರಂತಂದ್ರೆ, ಇವ ಅವ್ರು ತೀರ್ಕೊಂಡ ಅವನ ಒಂದು ಸ್ವಾತಂತ್ರ್ಯದ ಪ್ರೀತಿ, ಅವನ ಒಂದು ಸ್ವಾತಂತ್ರ್ಯದ ಪ್ರೀತಿ ನನ್ನ ಹೃದಯವನ್ನು ಹೊಕ್ತಿಪ ಅಂಥೇಳಿ ಹೇಳ್ತಾ ಬರ್ದಾರಂತ ಅವ್ರೊಂದು ಕಡೆ ಮಾತಾಡ್ತಾ ಇದ್ರಂತಂಗೆ. ಯಾಕಂದ್ರೆ ಎರಡು ನೂರ ನಲವತ್ತೊಂಬತ್ತು ಸಾಲುಗಳ ಬೃಹತ್ ಕಾವ್ಯ ಇದು. ಈ ಅದು ನನಗೆ ಕೇವಲ ಒಂದು ಐ ಆರು ನುಡಿಗಳು ಸಿಕ್ಕಾವ. ಇದು ನಡೆದು ಬಂದ ದಾರಿ ಅಂಥೇಳಿ ಮನೋಹರ ಗ್ರಂಥ ಅವ್ರ ಪ್ರಕಟಣೆಯಲ್ಲಿ ಇದೆ, ಒಂದೇ ವಾಲ್ಯೂಮ್ದಲ್ಲಿ ಇದೆ ಅಂತ ಕೇಳಿದ್ದೇನೆ. ಎಷ್ಟು ಅದ್ಭುತವಾಗಿ my last farewell, ಮರುದಿವಸ ಅವನು ಗಲ್ಲಿಗೆ ಹಾಕ್ತಾ ಇದ್ದಾರೆ. ಆವಾಗ ಅವನು ಬರೀತಾ ಇದ್ದಾನೆ my last farewell ಅನ್ನುವಂಥ ಒಂದು ಕವನ. ಆವಾಗ ಅವರ ಜನ್ಮಶತಾಬ್ದಿ ವರ್ಷ ಅದು ಆಕಾಶವಾಣಿಯೊಳಗೆ ಬೇಂದ್ರೆಯವರು ಇದನ್ನು ಯಾವಾಗ ಹದಿನೆಂಟುನೂರ ಹತ್ತೊಂಬತ್ತು ನೂರ ಅರವತ್ತೊಂದರಾಗ ಇದನ್ನು ವಾಚನ ಮಾಡ್ಯಾರ ಭಾಕಿ. ಆವಾಗ ಆ ಲಾವಣಿ ಛಂದಸ್ಸಿನೊಳಗೆ ಈ ಪದ್ಯ ಇದೆ, ಇವರು ಬರೆದದ್ದಾದರೂ ನಾನು ಎರಡು ನುಡಿಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ, ಎರಡು ಅಥವಾ ಮೂರು. ನಾಳೆ ಬೆಳಿಗ್ಗೆ ಐತಿ ಮಹಾಮರಣ, ಶರಣಂತಾವ ನಮ್ಮ ಪಂಚಹರಣ, ಹಸನುಳಿದಾವ ನಮ್ಮ ಅಂತಃಕರಣ, ದೇವದೇವನು ಮಾಡ್ಯಾನೋ ಕರುಣ, ನಾಳೆ ಹೊತ್ತು ಮೂಡ ಬಂದೈತಿ ಮರಣ. ಇದನ್ನು ಪಲ್ಲ ಅಂತ ಬರ್ದಾರ ಬೇಂದ್ರೆ ಅವರು. ನಾಳೆ ನಮ್ಮ ಹರೇದಾಗ ಎಳೆ ತಾನ ಖರೇದಾಗ ಮಿಂಚತಿತ್ತು ಬರೇದಾಗ ಉಕ್ತುಕ್ಕಿ ಉತ್ಸಾಹ ಕಿರಣ, ಆವಾಗ ಬರಬೇಕು ಇತ್ತ ತಾಯಿ ಮರಣ, ಆಗ ಕೊಡಬೇಕು ಇತ್ತ ತಾಯಿ ಚರಣ, ಈಗಾದರೆ ನಾತು ಸಲ್ಲಿಸತೇವಿ ಕೊಟ್ಟ ಮಾತು, ನಿಮ್ಮ ಒಳಿತಾಗಿ ಆತ ಸಾವು, ಶರಣಂದೇವು ಅಂತ ನಿಮಗ ನಾವು. ಈ ಇಡೀ ಹಾಡನ್ನು ಬೇಂದ್ರೆಯವರು ತಮ್ಮ ಪತ್ನಿಯ ಮುಂದೆ ವಾಚಿಸಲು ಮಾಡಿಬಿಡ್ತಾರೆ. ಯಾವಾಗಲೂ ಬೇಂದ್ರೆಯವರ ಪತ್ನಿ ಅವರ ಒಂದೇ ಶ್ರೋತೃ. ಅವ್ರು ಕೇಳಿದ ಮೇಲೆ ಅದು ಪಾಸ್ ಅಂದ ಮೇಲೆ ಹೊರಗೆ ಹೋಗ್ತಿತ್ತು ಅದು. ಅವರೊಂದು ಒಂದು ಅಡ್ಮಿಷನ್ ಗೇಟ್ ಇದ್ದಂಗೆ ಇತ್ತದು ಅವ್ರ ತಾಯಿ, ಅವರ ಹೆಂಡತಿ. ಆವಾಗ ಇಡೀ ಕವನವನ್ನು ಹಾಡಿದಾಗ ಅವರ ಕಣ್ಣೀರು ಧಾರಾಕಾರವಾಗಿ ಅವರ ಕಣ್ಣೀರು ಸುರಿಸ್ತಾ ಇತ್ತಂತ ಅವ್ರ ಮುಖದಿಂದ. ಯಾಕಂದರೆ ಅವ್ರಿಗೆ ಭಾಳ ಜೀವನದೊಳಗೆ ಒಂದಿಷ್ಟು ಸಂತೋಷ ಆಗಿತ್ತು. ಯಾಕೆ ನೀನು ಕಣ್ಣೀರು ಸುರಿಸ್ತಿ ಹಾಡು ಕೇಳಿದ ಮೇಲೆ ಅಂತ ಕೇಳಿದಂತ. ಆವಾಗ ನನಗೆ ಎಷ್ಟು ಮಕ್ಕಳನ್ನು ನಾನು ಕಳ್ಕೊಂಡೇನಲ್ಲ, ಎಲ್ಲ ಮಕ್ಕಳ ದರ್ಶನ ನೀವು ಈ ಕವನ ಓದಿದಾಗ ಆತು ಅಂತ ಹೇಳ್ತಾರೆ. ಎಷ್ಟು ಮಜಾ ಅದಲ್ಲ. ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಐತಿ ಮಹಾಮರಣ, ಶರಣಂತಾವ ನಮ್ಮ ಪಂಚಹರಣ. ಕೊನೆ ನೋಡ್ರಿ, ತಂದೆಗಳಿರ ಶರಣೇನ್ ಅಂದಿವಿ, ತಾಯಿಗಳಿರ ಶರಣೆಂದು ಬಂದ್ವಿ, ಯಾರಣ್ಣ ಹೊಸಬ ನೀನು ನಿನಗೋನು ಶರಣು ನಾನು, ಪ್ರಾಣಿ ಜಾತಕ್ಕ ನಮ್ಮ ಕೊನಿ ಶರಣು, ಅಹ ಸಾವಂದ್ರ ಘನ ಘನ ನಿದ್ದಿ, ನಾಳೆ ಹೋತ ಮೂಡ ಐತಿ ಮಹಾಮರಣ.
ಏ ನಾ ಕೇವಲ ಒಂದು ಮೂರು ನುಡಿಗಳನ್ನು ಹಾಡಿದ್ದೇನೆ, ಇಷ್ಟೊಂದು ಬೃಹತ್ ಕಾವ್ಯವನ್ನು, ಇಷ್ಟೊಂದು ಅದ್ಭುತ ಅನುವಾದವನ್ನು ನಾನು ಯಾಕೆ ಮಾಡಿದೆ? ನನ್ನ ಹತ್ರ ಭಾವ ಮೂಡಿಬಿಟ್ಟಿತ್ತು ಅಂತ ಆ ಅದ್ಭುತ ಕವಿಯ ಭಾವ ನನ್ನ ಹತ್ರ ಮೂಡಿಬಿಟ್ಟಿತ್ತು. ಅದು ರಾಷ್ಟ್ರಪ್ರೇಮ. ರಾಷ್ಟ್ರಪ್ರೇಮದ ಸಲುವಾಗಿ ಅವನು ಗಲ್ಲಿಗೆ ಹಾಕ್ಲಿಕ್ಕತ್ತಿದ್ರಂತೆ. ಅದರಿಂದ ಆತ ನಂಗೆ ಆ ರಾಷ್ಟ್ರಪ್ರೇಮವನ್ನು ನನಗೆ ಟ್ರಾನ್ಸ್ಫರ್ ಮಾಡಿ ಹೋದ. ಯಾಕಂದ್ರೆ ಅದೇ ವರ್ಷ ನಾನು ಹುಟ್ಟಿದ್ದೆ. ಯಾವ ವರ್ಷ ಆತನನ್ನು ಗಲ್ಲಿಗೆ ಏರ್ಸ್ಯಾರೋ ಅದೇ ವರ್ಷ ನಾನು ಹುಟ್ಟಿದ್ದೆ. ನನ್ನ ಹತ್ರ ನನ್ನಲ್ಲಿ ಹಾಕಿ ಹೋದ ಅಂಥೇಳಿ ನಾನೂ ಜೈಲಿಗೆ ಹೋಗಿದ್ನಲ್ಲ <laughs> ಅಂಥೇಳಿ ಬೇಂದ್ರೆ ಅವರು ನಗಚಾಟಿಕೆ ಮಾಡ್ತಾರೆ. ಇದು ಭಾಳ ಆವೇಶದಿಂದ ಈ ಕವನವನ್ನು ಅವರು ವಾಚಿಸ್ತಾ ಇದ್ರಂತ. ಆಮೇಲೆ ಮುಂದೇನಾಯ್ತು? ಆಮೇಲೆ ವಜ್ರೇಶ್ವರಿಯೊಳಗೆ ಹೋಗಿ ನಿತ್ಯಾನಂದರ ದರ್ಶನ ಪಡಿತಾರೆ. ಆದರೆ ಅವ್ರು ಭಕ್ತರಾಗಿ ಅತ್ಯಂತ ನಿಕಟ ಭಕ್ತರಾಗಿ ಎಂದು ಸೇರಿಕೊಳ್ಳುವುದಿಲ್ಲ. ಫಲಟಣದ ಉಪ್ಪಳೇಕರ್ ಮಹಾರಾಜರು ಭಗವದ್ಗೀತೆಯನ್ನು ಅದ್ಭುತವಾದ ಒಂದು ಉಪನ್ಯಾಸ ಕೊಡ್ತಾ ಇರ್ತಾರೆ. ಜ್ಞಾನೇಶ್ವರಿಯ ಭಗವದ್ಗೀತೆಯನ್ನು ಅದ್ಭುತವಾಗಿ ಉಪದೇಶ ಕೊಡ್ತಾ ಇರ್ತಾರೆ. ಅವರ ಒಂದು ಅಧ್ಯಾಯ, ಮೂರನೇ ಅಧ್ಯಾಯ ಜ್ಞಾನೇಶ್ವರಿದನ್ನು ನಮ್ಮ ಗುರುಗಳು, ನನ್ನ ಗುರುಗಳು ಶ್ರೀ ಪ್ರಹ್ಲಾದ್ ನರೇಗಲ್ ಮಾಸ್ತರ್ ಕಡಿದ ಅದರ ಅದರ ಕನ್ನಡ ಅನುವಾದ ಅಂದ್ರೆ ಪ್ರತಿಯೊಂದು ಜ್ಞಾನೇಶ್ವರಿಯ ಆ ಓವಿಯ ಮೇಲೆ ವಿವರಣೆಯನ್ನು ಉಪಟೇ ಉಪಟೇಕರ್ ಮಾಡಿಕೊಟ್ಟಾರೆ. ಇದು ಭಾಳ ಸೇರ್ತಿ ಅವರಿಗೆ, ಯಾರಿಗೆ? ಬೇಂದ್ರೆ ಅವರಿಗೆ. ಅವರು ಅದರ ಅನುವಾದವನ್ನು ಅವರು ಮಾ ನಮ್ಮ ಇವರು ಮಾಡಿಸಿಕೊಟ್ರು, ನಮ್ಮ ಪ್ರಹ್ಲಾದ್ ನರೇಗಲ್ ಅವ್ರ ಕಡೆದ ಆವಾಗಿನ ಅರವತ್ತೈದು ಅರವತ್ತಾರರೊಳಗೆ. ಈ ಹತ್ತು ಹನ್ನೆರಡು ವರ್ಷಗಳವರೆಗೆ ಐವತ್ತಾರರಿಂದ ಅರವತ್ತಾರು ಬೇಂದ್ರೆ ಎಷ್ಟು ಕಡೆ ಹೋಗಿ ಭಾಷಣ ಮಾಡ್ಯಾರ, ಕವಿತಾ ವಾಚನ ಮಾಡ್ಯಾರ. ಅವು ಪೇಪರ್ನ್ಯಾಗ ಬಂದಾವ. ಅಂಥ ಬರೀ ಕಟ್ಟಿಂಗ್ಸ್ ತೊಗೊಂಡು ಸಹಿತ ನಾವು ಹಚ್ಚಿರೋದು ಒಂದು ಬೃಹತ್ ಗ್ರಂಥ ಆಗ್ತದೆ ಅಂತೇಳಿ ವಾಮನ್ ಬೇಂದ್ರೆ ಅವ್ರು ಬರ್ತಾರೆ. ಹತ್ತೊಂಬತ್ತು ಆಮೇಲೆ ಹತ್ತೊಂಬತ್ತು ನೂರ ಅರವತ್ತಾರು ಶಿರಹಟ್ಟಿಯೊಳಗೆ ಅವರು ಎಪ್ಪತ್ತನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ಆವಾಗ ಮುಖ್ಯಮಂತ್ರಿ ಶ್ರೀ ನಿಜಲಿಂಗಪ್ಪ ಅವರು ಬರ್ತಾರೆ, ನ್ಯಾಯಮೂರ್ತಿ ತುಕೋಳವ್ರು ಬರ್ತಾರೆ, ಅನೇಕ ಮಂತ್ರಿಗಳು, ಸಾಹಿತಿಗಳು, ಸ್ನೇಹಿತರು ಶಿರಹಟ್ಟಿಯಲ್ಲಿ ಕೂಡ್ತಾರೆ. ಅದ್ಭುತವಾದ ಕಾರ್ಯಕ್ರಮ ಆ ಶಿರಹಟ್ಟಿಯಂಥ ಸಣ್ಣ ನಗರದಲ್ಲಿ ನಡೆದು ಹೋಗ್ತದೆ. ಅಲ್ಲಿ ಇತ್ಲಾಗ ಮಗ ವಾಮನ್ ಅವ್ರಿಗೂ ಶಿಕ್ಷಣ ಮುಗಿತದೆ, ಅವರು ನೌಕರಿಗೆ ಸೇರ್ತಾರೆ. ಆಮೇಲೆ ಆ ಮಂಗಲೆಯವರ ಮಗ ವಿವಾಹವನ್ನು ಅವರು ಮಾಡ್ತಾರೆ. ಆಮೇಲೆ ಆಕಾಶವಾಣಿಯ ಕೆಲಸ ಮುಗೀತದೆ. ಅವರ ತಾಯಿ ಅಂದರೆ ಅವರ ಧರ್ಮಪತ್ನಿ, ಧರ್ಮಪತ್ನಿಯ ಆರೋಗ್ಯ ಕೆಟ್ಕೋತ ಹೋಗ್ತದೆ. ಹದಿನೇಳು ಎಂಟು ಹತ್ತೊಂಬತ್ತು ನೂರ ಅರವತ್ತಾರರೊಳಗೆ ಅವರ ಮರಣ ಆಗ್ತದೆ. ಬೇಂದ್ರೆಯವರಿಗೆ ದಾಂಪತ್ಯ ಎಂಬುದು ಒಂದು ಸಾಧನೆ. ಬೇಂದ್ರೆಯವರಿಗೆ ಎಲ್ಲವೂ ಸಾಧನೆ. ಗುರುಗಳ ಭೆಟ್ಟಿ ಅಧ್ಯಾತ್ಮ ಸಾಧನೆ, ಗೆಳೆಯರ ಭೆಟ್ಟಿ ಸ್ನೇಹ ಸಾಧನೆ, ಮಕ್ಕಳ ಸಹವಾಸ ವಾತ್ಸಲ್ಯ ಸಾಧನೆ, ವಿವಿಧ ಸಾಮಾಜಿಕ ಹಂತದ ಜನರ ಭೆಟ್ಟಿ ಸಖ್ಯ ಸಾಧನೆ. ನೋಡಿ, ಅವರು ಇವರೆಲ್ಲವನ್ನೂ ತಮ್ಮ ಸಾಧನೆಯ ಉಪಕರಣಗಳನ್ನಾಗಿ ಮಾಡಿಕೊಂಡು ಬಿಟ್ಟಿದ್ರು ಅಂತ ಹೇಳಿಕ್ಕೆ ನಮಗೂ ಭಾಳ ಸಂತೋಷ ಆಗ್ತದೆ. ಇದೊಂದು ಮಾರ್ಗದರ್ಶನದ ಲೇಖನ ಅಂತ ನಾನು ಹೇಳ್ತೇನೆ. ನಮಸ್ಕಾರ. ಮತ್ತೆ.